ನಮಸ್ಕಾರ.
ನೀವು ಏನ್ ಮಾಡಿದ್ರಿ?
ಈಗ ನಮ್ಮೊಟ್ಟಿಗೆ ಉದ್ಯೋಗ ಮೇಳದ ಯಶಸ್ವಿ ಉದ್ಯೋಗ ಮೇಳದ ರೂವಾರಿಗಳ ಸತ್ಯಶಂಕರ ಮತ್ತೆ ಮುರಳಿ ಕುಕ್ಕುಪುಣಿ ಇದ್ದವು.
ಗೋವಿನ ಶಿರವನ್ನ, ಹಾಲನ್ನ ಸೇವನೆ ಮಾಡಿದ್ರು. ಇನ್ನು ಕೆಲವರು ಕೆಸರಿಟ್ಕೊಂಡು ರಕ್ತವನ್ನು ಸೇವನೆ ಮಾಡ್ಲಿಕ್ಕೆ ಶುರು ಮಾಡಿದರು.
ಈ ಯಶಸ್ವಿ ಉದ್ಯೋಗ ಮೇಳ
ಆದ್ರೂ ಕೂಡ ಮುಖದಲ್ಲಿ ಅದೇ ನಗು, ಅದೇ ನಮ್ಮ ರಾಘವೇಶ್ವರ ಮಹಾಸ್ವಾಮಿ.
ಫುಲ್ ಯಶಸ್ವಿ ಕತೆ ಅವರ ಹತ್ರ ಒಂದರಿ ನಾವು ಕೇಳುವ. Over to Sathyanna and Murali.
ಗಾಳಿ ಬೀಸದ
ಎಲ್ರಿಗೂ ನಮಸ್ಕಾರ.
ಯಾರಪ್ಪ ಅಂತಂದ್ರ
ನಮ್ಮಲ್ಲಿ ತುಂಬಾ ಜನ ಉದ್ಯೋಗ ಹುಡುಕುತ್ತಾ ಇದ್ದವು. ಅವಕ್ಕೆ ಸಹಾಯ ಮಾಡ್ಕೊಳ್ಳಿ HavyakaMahasabha ಸುಮಾರು ಸಮಯದಿಂದ ಯೋಚನೆ ಮಾಡ್ತಾ ಇತ್ತು. ಮಹಾಸಭಾದ ಹೆರ ಬೇರೆ ಬೇರೆ ರೀತಿಲಿ ಆಲ್ರೆಡಿ ಕೆಲಸ ಆಗ್ತಾ ಇದ್ದು, ಉದಾಹರಣೆ ಸತ್ಯನ ಹವ್ಯಕ ಜಾಬ್ ಸಿಕ್ಕು ಅಥವಾ ಮಠದ ದಿಶಾದರ್ಶಿಕ್ಕು, ಹಿಂಗೆ ಬೇರೆ ಬೇರೆ ರೀತಿಲಿ.
ಹವನಗಳನ್ನ ಮಾಡೋ
ಆದ್ರೆ ಮಹಾಸಭೆ ವತಿಯಿಂದ ಎಲ್ರಿಗೂ ಒಂದು ಸಹಕಾರ ಹಾಕೊಳ್ಳಿ ಉದ್ಯೋಗ ವಿಭಾಗ ಮಾಡಿತ್ತು. ಅದರಲ್ಲಿ ಉದ್ಯೋಗ ಮೇಳವನ್ನು ಮಾಡ್ಲಿಕ್ಕೆ ಪ್ಲಾನ್ ಮಾಡಿತ್ತು. ಶುರುವಿಗೆ ಒಂದು 3-4 ತಿಂಗಳ ಮೊದಲು ಮಾಡಿದ ಯೋಚನೆ ಮಾಡಿದೆ. ಆದ್ರೆ ಸರಿಯಾದ ಸಮಯಾವಕಾಶ ಇಲ್ಲ ಹೇಳಿ ಹವ್ಯಕ ಸಮ್ಮೇಳನದಲ್ಲೇ ಮಾಡಿದ್ರೆ ತೀರ್ಮಾನ ಮಾಡಿದೆ.
ನಮ್ಮ ಮನೆಗೆ ಗುರುಗಳು ಬಂದು
ತೀರ್ಮಾನ ಮಾಡಿ ಹೆಂಗೋ ಜವಾಬ್ದಾರಿ ಸಿಕ್ಕಿತ್ತು. ಆದ್ರೆ ನಿಜವಾದ ಕೆಲಸ ಶುರುವಾದ್ದು ಸುಮಾರು 15 ದಿನಗಳ ಕೆಳ ಮಾತ್ರ.
ನಾವು ಪಾವನ ಆಗ್ತೀವಿ ಅಂತ.
ಮೊದಲು ಹೆಂಗಂತ ಮಾಡಿದ್ದು ಹೇಳಿದ್ರೆ, ಎಂಪ್ಲಾಯರ್ಗೆ ಎಷ್ಟು ಜನ ಇದ್ದು ಒಂದು ಫಾರ್ಮ್ ಕ್ರಿಯೇಟ್ ಮಾಡಿದ್ದು.
ಯಾರು ಖುಷಿ
ಎಂತ ಕೇಳಿದರೆ, ಉದ್ಯೋಗ ಹುಡುಕೋ ತುಂಬಾ ಜನ ಇದ್ದವು, ಆದ್ರೆ ನಮ್ಮಲ್ಲಿ ಕೆಲಸ ಕೊಡೋರು ಎಷ್ಟು ಜನ ಇದ್ದವು ಹೆಂಗ್ ಹೋಗ್ಬೇಕಾಗಿತ್ತು.
ಅವರ ಪ್ರಸಾದವನ್ನ ಸೇವನೆ ಮಾಡ್ತಾರೆ.
ಹಂಗೆ ಎಂಪ್ಲಾಯರ್ ರಿಜಿಸ್ಟ್ರೇಷನ್ ಶುರುವಾತು. ಹೆಂಗ ಒಟ್ಟಿಗೆ ಸದಾಶಿವ ಒಬ್ರು ಇತ್ತಿದ್ದವು, ಅವರು CA Kripesh ಅಣ್ಣ ಇತ್ತಿದ್ದವು. ಹಂಗೆ ಪೋಸ್ಟರ್ ಕ್ರಿಯೇಟ್ ಮಾಡಲೆ ಹರ್ಷ ಕೊಂಡತ್ ಕುಳಿತಿದ್ದ. ಹಂಗೆ ಹೆಂಗ ನಾ ಎಲ್ಲರೂ ಸೇರಿಕೊಂಡು ಎಂಪ್ಲಾಯರ್ಸ್ ಹುಡುಕಲು ಶುರು ಮಾಡಿದೆ. ಹೆಂಗ ಫಸ್ಟ್ ಕಟ್ಟಿಂಗ್ ಸುಮಾರು 30ರಿಂದ 35 ಜನ ಎಂಪ್ಲಾಯರ್ಸ್ ರಿಜಿಸ್ಟರ್ ಮಾಡಿದವು. ಅವಾಗ ಹೆಂಗ ಕಾನ್ಫಿಡೆನ್ಸ್ ಬಂತು ನಮಗೆ ಮಾಡ್ಲಿ ರೆಡಿಗೂ ಹೇಳಿಕೊಂಡು. ನಂತರ ಎಂಪ್ಲಾಯಿ ರಿಜಿಸ್ಟ್ರೇಷನ್ ಮಾಡಿದೆ. 3 ದಿನಲ್ಲಿ 600ಕ್ಕೂ ಹೆಚ್ಚು ಜನ ರಿಜಿಸ್ಟರ್ ಮಾಡಿದೆ 3 ದಿನಲ್ಲಿ. ಆಮೇಲೆ ಜಾಸ್ತಿ ಆಗ್ತಾ ಹೋತು. ಆಮೇಲೆ ಅಲ್ಲಿಂದ ಇಲ್ಲಿವರೆಗೆ ಬಂದೆ. ಈಗ ಎಂಪ್ಲಾಯರ್ಗೆ ಮತ್ತೆ ಮತ್ತೆ ಸೇರಿಕೊಂಡವು. ಅದಕ್ಕೆ ಹಂಗೆ ಸುಮಾರು ಒಂದು ಉದ್ಯೋಗ ಮೇಳದ ಮೊದಲು ಸುಮಾರು ಒಂದು ವಾರದಿಂದಲೇ ಬ್ಯಾಕ್ ಗ್ರೌಂಡ್ ಕೆಲಸ ಮಾಡ್ತಾ ಇದ್ದೆ. ಎಲ್ಲರ ಕಾಂಟ್ಯಾಕ್ಟ್ ಮಾಡುದು, ಸುಮಾರು ಫೋನ್ಗೆ ಬರ್ತಾ ಇತ್ತು ಕಂಟಿನ್ಯೂಸ್. ಹೆಂಗೋಗೆ ಅದು ಹೆಂಗ ಇಬ್ಬರು ಹೆಸರಿತ್ತು, ಹಂಗೆ ಸತ್ಯ ಸುಮಾರು ಫೋನ್ ಬಂತು. ಎಲ್ಲರಿಗೂ ಹೇಳಿ ಈಗ ಕಳೆದ 3 ದಿನದಿಂದ ಉದ್ಯೋಗ ಮೇಳ ಶುರುವಾಯಿತು. ಅದರೊಟ್ಟಿಗೆ ಎಂಟರ್ಪ್ರಿನರ್ಶಿಪ್ ಪ್ರೋಗ್ರಾಮ್ ಸದಾಶಿವ ನೇತೃತ್ವದಲ್ಲಿ ಆಗ್ತಾ ಇದ್ದು. ಈ ಉದ್ಯೋಗ ಮೇಳದ ಬಗ್ಗೆ ಮಾತ್ರ ಮಾತಾಡ್ತಾ ಹೆಂಗ ಇನ್ನು ಸದಾಶಿವನ ಸಿಕ್ಕಿ ಇನ್ನೊಂದ್ರೆ ಮಾತಾಡುವ. ಹಂಗೆ ಅಲ್ಲಿಂದ ಶುರುವಾದ ನಂತರ ಸತ್ಯನಾರಾಯಣ ಬಗ್ಗೆ ಮಾತಾಡ್ತಾವು. ಎಷ್ಟು ಜನ ಬಂದವು, ಅದು ಹೆಂಗಿತ್ತು, ಹೆಂಗೆ ವ್ಯವಸ್ಥೆ ಆಯ್ತು, ಇಲ್ಲೇನ ಸಾಧಾರಣ ವ್ಯವಸ್ಥೆಗಳ ಆಗಿತ್ತು. ಹೆಂಗ ಎಂತ ಇಲ್ಲೇನ ಸಿಕ್ಕುದು ಕಷ್ಟ. ಸಮ್ಮೇಳನ ಗೊತ್ತಿದ್ದು ಈಸಿ ಇಲ್ಲ. ಆನು ಸದಾಶಿವ ಎಲ್ಲ ಸುಮಾರು 1.5 ಗಂಟೆ ಈರುಳ್ಳಿವರೆಗೆ ನಿಂದು ಸೈಡ್ ವಾಲೆಲ್ಲ ಕಟ್ಟಿಸಿ ಹೋದ್ದು. ಮತ್ತೆ ಮರುದಿನ ಸಿಕ್ಕುತ್ತೇ ಇಲ್ಲ. ಗೊತ್ತಿತ್ತು ವ್ಯವಸ್ಥೆಗೆ ಆದ್ರೆ ತುಂಬಾ ಕಷ್ಟ. ಈ ಟೇಬಲ್ ಬ್ಯಾನರ್ ಹೆಂಗೆಲ್ಲ ಹೊತ್ಕೊಂಡು ಬಂದದ್ದು ಇದ್ದು ಎಲ್ಲ ಒಂದೊಂದು ಏಳೆಂಟು ಜನ ಕಾರ್ಯಕರ್ತರು. ಅಟ್ಟೆಲ್ಲ ಶುರುವಾಯ್ತು. ಶುರುವಾದ ಮೇಲೆ ಭಾರಿ ಚಂದ ನಡೆದು. ಅದರ ಮುಂದಾಣ ಆಕ್ಟಿವಿಟಿ ಬಗ್ಗೆ ಸತ್ಯನ ಹತ್ರ ಹೇಳಿಕೊಂಡು ಕೇಳಿಕೊಳ್ತೇನೆ. ಧನ್ಯವಾದ.
ಉದ್ಯೋಗ ಮೇಳ ಇದು ಮೊನ್ನೆ ಶುಕ್ರವಾರ ಮಧ್ಯಾಹ್ನ 2:30ರಿಂದ ಉದ್ಘಾಟನೆ ಆಗಿ ಆಲ್ಮೋಸ್ಟ್ ಆ ದಿನ ಹೆಂಗೋ ಯಾವುದೇ Because ಆ ದಿನ ಒಂದು ವರ್ಕಿಂಗ್ ಡೇ ಆದ ಕಾರಣ ಯಾವ್ದು ಹೋಪ್ಸ್ ಇತ್ತಿಲ್ಲ ಜಾಸ್ತಿ ಜನ ಕ್ಯಾಂಡಿಡೇಟ್ಸ್‌ಗ ಬಕ್ಕು. ಇವನ್ ಎಂಪ್ಲಾಯರ್‌ಗ ಆ ದಿನ ಒಂಬತ್ತು ಜನ ಎಂಪ್ಲಾಯರ್ ಬಂದಿತ್ತು. ಎಂಗಳ ಲೆಕ್ಕ ಇತ್ತದು ಐದು ಜನ ಬಕ್ಕು ಹೇಳುವಂಗಿತ್ತು. ಯಾರು ಆಲ್ರೆಡಿ ರಿಜಿಸ್ಟರ್ ಮಾಡಿ ಆ ದಿನ ಬತ್ತೆ ಹೇಳಿ ಕನ್ಫರ್ಮ್ ಮಾಡಿತ್ತು ಐದು ಜನ ಎಂಪ್ಲಾಯರ್‌ಗ. ಆದರೆ ಆನ್ ಸ್ಪಾಟ್ ಅಲ್ಲಿ ಬಂದ ಜನಗಳ ನೋಡಿ ಅಲ್ಲಿ ಸಡನ್ ಅಲ್ಲಿಂದ ಅಲ್ಲಿ ಇದ್ದ ಕೆಲವು ಎಂಪ್ಲಾಯರ್‌ಗ ಹೆಂಗ ಉದ್ಯೋಗಗಳು ಅಂತ ಐಡಿಯಾ ಹೇಳುವಂಗಿತ್ತ ಇದರಲ್ಲಿ ನಿಂತಿಲಿ ಅವು ಅಲ್ಲಿ ಆನ್ ಸ್ಪಾಟ್ ಎಂಪ್ಲಾಯರ್ ರಿಜಿಸ್ಟ್ರೇಷನ್ ಮಾಡಿ ಅವು ಬಂದು ಕೂತು ಒಟ್ಟಾರೆ ಒಂಬತ್ತು ಎಂಪ್ಲಾಯರ್‌ಗ ಆ ದಿನ ಹತ್ತರ ಹತ್ರ 350ಕ್ಕೂ ಹೆಚ್ಚು ಜನರ ಶುಕ್ರವಾರ ಬರೇ 2.5 ಗಂಟೆಯಿಂದ 5 ಗಂಟೆ ಒಳಗೆ, 2.5 ಗಂಟೆಯಲ್ಲಿ 350ಕ್ಕೂ ಹೆಚ್ಚು ಜನರ ಆದ್ರೆ ರಿಕ್ರೂಟ್ಮೆಂಟ್ ಪ್ರೋಸೆಸ್ ಮಾಡಿ ಆನ್ ಸ್ಪಾಟ್ ಕೆಲವು ಆಫರ್‌ಗಳನ್ನು ರಿಲೀಸ್ ಮಾಡಿದ್ದು. ಅದರ ಹೆಂಗ ಎಷ್ಟು ಎಕ್ಸಾಕ್ಟ್ ನಂಬರ್ ಹೇಳಿ ಹೆಂಗ ಇನ್ ಫ್ಯೂಚರ್ ಕೊಡ್ತೇನೆ. ಮಹಾಸಭೆ ಆದ್ರೆ ಪಬ್ಲಿಷ್ ಮಾಡ್ತು. ಹೆಂಗ ಅದರ ಕೆಲವೊಂದು ಕಾರಣಾಂತರಗಳಿಂದ ಎಕ್ಸಾಕ್ಟ್ ನಂಬರ್ ಕೊಡ್ಲಿ ಇಡ್ತಿಲ್ಲ ಈಗ, ಅದಕ್ಕೆ ಕ್ಷಮೆ ಇರಲಿ. ಆದರೆ ಒಟ್ಟಾರೆಯಾಗಿ ಆ ದಿನ ಶುಕ್ರವಾರ 350 ಮತ್ತೆ ಶನಿವಾರ ಹತ್ತರ ಹತ್ರ 400. ಶನಿವಾರ ಹೇಳ್ತಾ ಒಂದು ಕ್ವೆಸ್ಟ್ ಗ್ಲೋಬಲ್ ಅಂತ ರೆಸ್ಪೆಕ್ಟ್ ರೆಪ್ಯೂಟೆಡ್ MNC company ಕೂಡ ಇಲ್ಲಿ ಬಂದು ಹತ್ತರ ಹತ್ರ 15 ಕಂಪನಿಗ ಶನಿವಾರ ಮತ್ತೆ ಇಂದು ಆದಿತ್ಯವಾರ ಇಂದು ಕೂಡ 15 ಕಂಪನಿಗ ಇಲ್ಲಿ ಆಲ್ಮೋಸ್ಟ್ ಓವರ್ ಆಲ್ 3 ದಿನದಲ್ಲಿ 1000ಕ್ಕೂ ಹೆಚ್ಚು ಜನ ಕ್ಯಾಂಡಿಡೇಟ್‌ಗಳ ಇಂಟರ್ವ್ಯೂ ತಕೊಂಡಿದ್ದು. ಅದರೊಟ್ಟಿಗೆ ಹತ್ತರ ಹತ್ರ ಆಲ್ಮೋಸ್ಟ್ ಕೆಲವು ಡಬಲ್ ಡಿಜಿಟ್ ಹೇಳ್ತಾನು, ಅದರ ಜಾಸ್ತಿ ನಾನು ನಂಬರ್ ಕೊಡ್ಲೇ ಇಷ್ಟಪಡ್ತಿಲ್ಲ. ಡಬಲ್ ಡಿಜಿಟ್‌ಗಿಂತಲೂ ಜಾಸ್ತಿ ಕ್ಯಾಂಡಿಡೇಟ್ಸ್‌ಗಳ ಸೆಲೆಕ್ಟ್ ಮಾಡಿದ್ದು. ಆನ್ ಸ್ಪಾಟ್ ಆಫರ್ ಕೂಡ ಕೊಟ್ಟಿದ್ದು ಉದ್ಯೋಗ ಮೇಳಲ್ಲಿ. ಆ ನಂಬರ್ ನಾನು ಹೇಳಲು ಇಷ್ಟಪಡ್ತಿಲ್ಲ. ಅಂತೂ ಇದು ನಮ್ಮ ಹವ್ಯಕ ಮಹಾಸಭೆ ಮೇಲೆ ಇನ್ನ ಗೌರವದಿಂದ ಕೆಲವೊಂದು ಜನ ಇಲ್ಲಿ ತಿರುಗಿಕೊಂಡ್ರೆ ನಮ್ಮ ಹವ್ಯಕ ಮಹಾಸಭೆಯ ಅದರ ಬಗ್ಗೆ ಆಸ್ವಾದನ ಮಾಡ್ಲೆ, ಕಾರ್ಯಕ್ರಮಗಳ ಆಸ್ವಾದನೆ ಮಾಡ್ಲೆ ಬಂದಂಗಿದ್ದ ಎಂಪ್ಲಾಯರ್‌ಗಳು ಕೂಡ ರಿಜಿಸ್ಟ್ರೇಷನ್ ಮಾಡಿ ಅರ್ಧ ಗಂಟೆಗೆ 1 ಗಂಟೆಗೆ ಹೇಳಿ ಆನ್ ರಿಕ್ವೆಸ್ಟಿಂಗ್ ಬಂದು ಇಂಟರ್ವ್ಯೂ ತಕ್ಕೊಂಡು ಎರಡು ಜನರ ತಕ್ಕೊಳುತ್ತೆ ಹೇಳಿದಂತಹ ಕಂಪನಿ ಕೂಡ 16, 17 ಜನರ ಹೆಂಗ ತಕ್ಕೊಳುತ್ತೆ ಹೇಳಿ ಲಾಸ್ಟ್ ಮಿನಿಟ್‌ಗೆ ಹೋಗಾಗ 16 ಜನರ ತಕ್ಕೊಳುತ್ತೆ, 17 ಜನರ ತಕ್ಕೊಳುತ್ತೆ ಹೇಳಿ ಹೇಳುವಂತ ಸಿಚುವೇಶನ್‌ಗೆ ಉದ್ಯೋಗ ಮೇಳ ಇಂದು ಆ ಮಟ್ಟಿನಲ್ಲಿ ಯಶಸ್ವಿಯ ಯೋಜನೆ ಆಯ್ತು ಹೇಳಿ ಹೇಳಲು ಇಷ್ಟಪಡ್ತೆ.
ಅದರೊಟ್ಟಿಗೆ ವಿಶೇಷ ಅಲ್ರೆ, ಅದರ ಉದ್ಘಾಟನೆ ಮಾಡೋ ಹೊತ್ತಿಂಗೆ ನಮ್ಮ ಸಂಸ್ಥಾನ ಬಂದಿತ್ತಿದ್ದು, ಅದು ಎಲ್ಲರಿಗೂ ಒಂದು ಬೂಸ್ಟ್ ಸಿಕ್ಕಿತ್ತು. ಅಲ್ಲಿ ಕೂದಿಪ್ಪ ಎಲ್ಲರಿಗೂ ಆಶೀರ್ವಾದ ಮಾಡಿ, ಮಕ್ಕಳೇ ನಿಂಗೆ ಉದ್ಯೋಗ ಬೇಗ ಸಿಕ್ಕುತ್ತೆ ಅಂತ ಒಂದು ಆಶೀರ್ವಾದ ಮಾಡಿದ್ದು. ಅದರ ನಂತರ ಎರಡನೇ ಸರ್ತಿ ವಾಪಸ್ ಬಂದು ಇದು ಕೂಡ ನಂಗೆ ಒಂದು ಆಡೆಡ್ ಅಡ್ವಾಂಟೇಜ್ ಆಗಿದೆ ಎಲ್ಲರಿಗೂ. ಒಬ್ಬ ಗುರುಗ ಆರೇ ಅದಕ್ಕೂ ಯಾವುದೇ ಮಠದ ಸ್ವಾಮೀಜಿಗೆ ಅದಕ್ಕೂ ಇಂತಹ ಒಂದು ಮೇಳಕ್ಕೆ ಬಂದು ಆಶೀರ್ವಾದ ಕೊಟ್ಟು ಹೋದರೆ ಅದರಿಂದ ಚಿಂತೆ ಇಲ್ಲ. ಹಂಗಾಗಿ ಆದಿಪ್ಪಲು ಸಾಕು, ನಮ್ಮ ಉದ್ಯೋಗಗಳು ಅತ್ಯಂತ ಯಶಸ್ವಿಯಾಗಿ, ಅದು ಎಂಟರ್ಪ್ರಿನರ್ಶಿಪ್ ಪ್ರೋಗ್ರಾಮ್ ಯಶಸ್ವಿ ಆಯ್ತು. ಅದರೊಟ್ಟಿಗೆ ಉದ್ಯೋಗ ಮೇಳ ಹೋದೆ ತುಂಬಾ ಯಶಸ್ವಿ ಆಯ್ತು ಹೇಳಿ ಬಾರಿ ಹೆಮ್ಮೆ ಪಡ್ತೆ. ಅದಕ್ಕೆ ಎಂಗಳೊಟ್ಟಿಗೆ ಸುಮಾರು ಜನ ಕಾರ್ಯಕರ್ತರಿತ್ತಿದ್ದವು. ಸತ್ಯ ನಂಗೆ ಒಬ್ಬ ಆಗಲಿ, ಆನು ಒಬ್ಬ ಯಾವತ್ತೂ ಮಾಡ್ಲೆ ಸಾಧ್ಯ ಇಲ್ಲ. ಎಂತದೇ ಮಾಡ್ರು ಸುಮಾರು 15ರಿಂದ 20 ಜನ, 15ರಿಂದ 20 ಜನ ಶುಕ್ರವಾರದಿಂದ ಇಂದು ಹೊತ್ತೊಪ್ಪವರೆಗೆ, ಇಂದು ಆದಿತ್ಯವಾರ ಹೊತ್ತೊಪ್ಪವರೆಗೆ ಒಟ್ಟಿಗೆ ಇದ್ದು ಕೆಲಸ ಮಾಡಿ ಇದರ ಯಶಸ್ಸಿಗೆ ಕಾರಣರಾದ ಹೇಳಿ ತುಂಬಾ ಇಷ್ಟ ಆಗುತ್ತೆ ನನಗೆ. ಧನ್ಯವಾದ.
ಒಂದು ಲಾಸ್ಟ್ ಅಪ್ಡೇಟ್, ಒಂದು ವಿಷಯ ಹೇಳಲು ಇಷ್ಟಪಡ್ತೆ. ಇದರೊಟ್ಟಿಗೆ ಎಂಗಳ ನಮ್ಮ ಮಠದ ದಿಶಾದರ್ಶಿ ವಿಭಾಗ ಸಮೇತ ಇದರಲ್ಲಿ ತುಂಬಾ, ದಿಶಾದರ್ಶಿ ವಿಭಾಗ ಅಂದ್ರೆ ಸಮೇತ ತುಂಬಾ ಇನ್ಪುಟ್ನ ತಕೊಂಡು ಹೇಳಲು ನಾನು ಇಷ್ಟಪಡ್ತೇನೆ. ಅಂತ ಕೇಳಿದ್ರೆ ಕೆಲವೊಂದು ಎಂಪ್ಲಾಯರ್ಗ ದಿಶಾದರ್ಶಿಯ ವಿಭಾಗದಲ್ಲಿದ್ದ ಎಂಪ್ಲಾಯರ್ಗಳನ್ನು ಸಮೇತ ನಾವು ಕಾಂಟ್ಯಾಕ್ಟ್ ಮಾಡಿ ಅಲ್ಲಿಂದಲೂ ಸಮೇತ ಈ ಒಂದು ಎಂಪ್ಲಾಯರ್ ಬೇಸ್ನ ಕಲೆಕ್ಟ್ ಮಾಡಿಕೊಂಡಿದ್ದು. ಹಾಗಾಗಿ ದಿಶಾದರ್ಶಿ ವಿಭಾಗ ಸಮೇತ ನಾವು ಈ ವಿಷಯದಲ್ಲಿ ಆಭಾರಿಯಾಗಿತ್ತು. ಅದೇ ರೀತಿ ಬೇರೆ ಆದಂತಹ ಇವನ್ ಸ್ವರ್ಣವಲ್ಲಿಗಳ ಇದಕ್ಕೂ ಅಲ್ಲಿಂದಲೂ ಸಮೇತ ಕೆಲವು ಮಠದ ಸಮೇತ ಕೆಲವು ಎರಡು ಮೂರು ಎಂಪ್ಲಾಯರ್ಗಳು ಬಂದವು. ಹಾಗೆ ಬೇರೆ ಬೇರೆ ಮಠದ ಇದರಿಂದಲೂ ಸಮೇತ ನಮಗೆ ತುಂಬಾ ಹೆಲ್ಪ್ ಆಯ್ತು ಉದ್ಯೋಗ ವಿಭಾಗದಲ್ಲಿ ಹೇಳಿದ್ರೆ ತಿಳಿಸಲು ಇಷ್ಟಪಡ್ತಾ ಇದ್ದೆ.
ನಾಡಿನ ಎಲ್ಲ ಪರಮ ಪೂಜ್ಯರ ಆಶೀರ್ವಾದ.
ಧನ್ಯವಾದಗಳು.